ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ಅದಿ, ಅವನೆಲ್ಲಮ್ಮ? ಇಷ್ಟೊತ್ತಾದರೂ ಇನ್ನೂ ಮನೆಗೆ ಬಂದಿಲ್ವ ಅವನು? ಊಟಕ್ಕೆ ಕುಳಿತಿದ್ದ ಶಿವಯ್ಯ ಅವರು ಬಡಿಸುತ್ತಿದ್ದ ಅಧೀರಾಳ ಬಳಿ ಕೇಳಿದರು.
ಇನ್ನೂ ಬಂದಿಲ್ಲ ಮಾವ, ಇನ್ನೇನು ಬರ್ಬೋದು ಅನಿಸುತ್ತೆ. ಒಂದಿನ ಎರಡು ದಿನ ಆದರೆ ಸರಿ, ಏನೋ ಕೆಲಸ ಇತ್ತು ಅಂತ ಸುಮ್ಮನೆ ಆಗ್ಬೋದು. ಆದರೆ ಲೇಟಾಗಿ ಬರೋದನ್ನು ದಿನ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾನೆ ಎಂದು ಮಗನನ್ನು ಬೈದುಕೊಂಡೇ ಊಟ ಮಾಡಿ ಎದ್ದಿದ್ದರು. ಅದಿ, ನಾನು ಬಡಿಸ್ತೀನಿ, ನೀನು ಕೂತ್ಕೊಂಡು ಊಟ ಮಾಡು ಭಾಗ್ಯಮ್ಮನವರು ಹೇಳಿದರೆ, ಇಲ್ಲ ಭಾಗ್ಯಮ್ಮ, ನನಗೆ ಈಗಲೇ ಹಸಿವಿಲ್ಲ, ನಾನು ಆಮೇಲೆ ಮಾಡ್ತೀನಿ, ನೀವು ಊಟ ಮಾಡಿ ಎಂದು ಮೃತ್ಯುಗೆ ಕಾಲ್ ಮಾಡಲು ರೂಮಿಗೆ ಬಂದಳು. I am in trouble, come soon ಎನ್ನುವ ಮೆಸೇಜ್ ಮೃತ್ಯುಂಜಯನಿಂದ ಬಂದಿತ್ತು. ಅದನ್ನು ನೋಡಿ ಅಧೀರಾಳ ಹುಬ್ಬುಗಳು ಗೊಂದಲದಲ್ಲಿ ಕೂಡಿಕೊಂಡಿದ್ದವು. ಈ ಎಸ್ ಎಮ್ ಎಸ್ ಯಾಕೆ ಹೀಗೆ ಮೆಸೇಜ್ ಮಾಡಿದ್ದಾನೆ? ಯಾವತ್ತೂ ಈ ರೀತಿ ಮಾಡ್ತಿರ್ಲಿಲ್ವಲ್ಲ? ಲೊಕೇಶನ್ ಕೂಡ ಕಳಿಸಿದ್ದಾನೆ ಅಂದರೆ ಏನೋ ಪ್ರಾಬ್ಲಮ್ ಆಗಿರಬೇಕು ಅನಿಸುತ್ತೆ. ದೇವ್ರೇ, ನಾನು ಹೋಗೋವರೆಗೂ ಅವನಿಗೇನೂ ಆಗದೆ ಇರೋ ಹಾಗೆ ನೋಡ್ಕೋ ಎಂದು ಮನಸ್ಸಿನಲ್ಲಿಯೇ ಪ್ರಾರ್ಥಿಸಿ ಒಂದು ನಿಮಿಷ ಕೂಡ ತಡ ಮಾಡದೆ ಮೃತ್ಯು ಹೇ ಕಳಿಸಿದ್ದ ಲೊಕೇಶನ್ ಕಡೆ ಹೊರಟಳು. ಇತ್ತ ಕಡೆ ಬೆಡ್ ಮೇಲೆ ಮಲಗಿ ಏನೇನೋ ಮಾತಾಡುತ್ತಿದ್ದ ಮೃತ್ಯುಂಜಯನ ಸ್ಥಿತಿ ನೋಡಿ ಜೋರಾಗಿ ನಗುತ್ತಾ ಅವನ ಬಳಿಗೆ ಬಂದಳು ನಿಹಾರಿಕಾ. ಚೆನ್ನಾಗಿದ್ದಾಗ ಅಷ್ಟೆಲ್ಲ ಹಾರಾಡ್ತಿದ್ದಲ್ಲೋ, ಈಗಾಡು ನೋಡ್ತೀನಿ. ನಿನ್ನ ಬಾಡೀಲಿ ಇರೋ ಮೆಡಿಸನ್ ಪೂರ್ತಿಯಾಗಿ ಕೆಲಸ ಮಾಡಬೇಕು ಅಂದರೆ ಇನ್ನೊಂದು ಹತ್ತು ನಿಮಿಷ ಇರೋ ಸಾಕು. ಆಗ ನಾನೇ ಬೇಡ ಬೇಡ ಅಂದರೂ ನೀನೇ ನನ್ನ ಹತ್ರ ಬರ್ತೀಯ. ಯಾಕಂದರೆ ನಿನ್ನ ದೇಹದೊಳಗಿರೋದು ಬಯಕೆಗಳನ್ನು, ಕಾಮನೆಗಳನ್ನು ಹೆಚ್ಚು ಮಾಡೋ ಹೆಣ್ಣಿನ ಸಾಂಗತ್ಯ ಬಯಸೋ ಮೆಡಿಸಿನ್. ಈಗ ನಿನ್ನ ಹತ್ರ ಯಾವ ಹುಡುಗಿ ಬಂದರೂ ಮೃಗದ ರೀತಿ ಅವಳ ಜೊತೆ ಒಂದಾಗೋಕೆ ಪ್ರಯತ್ನ ಮಾಡ್ತೀಯ. ಸೊ ಇದನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಹೊರಗಿನ ಜನಕ್ಕೆ ನೀನೇ ನನ್ನ ರೇಪ್ ಮಾಡಿದೆ ಅನ್ನೋ ಹಾಗೆ ಬಿಂಬಿಸ್ತೀನಿ. ಆಗ ಎಲ್ಲರೂ ಸೇರಿ ನಿನಗೆ ಬೈತಾರೆ. ಅಷ್ಟೇ ಯಾಕೆ, ನಿನ್ನ ಹೆಂಡತಿ ಕೂಡ ನಿನಗೆ ಚೀಮಾರಿ ಹಾಕಿ ನಿನ್ನ ಬಿಟ್ಟು ಹೋಗ್ತಾಳೆ. ಆಮೇಲೆ ವಿಧಿ ಇಲ್ಲದೆ ನೀನು ನನ್ನೇ ಮದುವೆ ಆಗಬೇಕು ಎಂದು ತನ್ನ ಪ್ಲ್ಯಾನ್ ಬಗ್ಗೆ ಹೇಳಿಕೊಂಡು ತನ್ನ ನಗುವನ್ನು ಮತ್ತಷ್ಟು ಜಾಸ್ತಿ ಮಾಡಿದಳು.
ಸರಿ, ಹತ್ತೇ ಹತ್ತು ನಿಮಿಷ ಇಲ್ಲೇ ಇರು, ಕ್ಯಾಮ್ರಾ ರೆಡಿ ಮಾಡಿಕೊಂಡು ತಗೊಂಡು ಬರ್ತೀನಿ ಎಂದು ಹೇಳಿ ಅವನು ಹೊರಗೆ ಬರದ ರೀತಿ ಆ ರೂಮ್ ಡೋರನ್ನು ಹೊರಗಿನಿಂದ ಲಾಕ್ ಮಾಡಿ ಎಲ್ಲಿಗೋ ಹೊರಟಳು. ಮೃತ್ಯುಂಜಯ ಕಳಿಸಿದ ಲೊಕೇಶನ್ಗೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಹೊರಟು ಬಂದಿದ್ದಳು ಅಧೀರ. ಎಸ್ ಎಂ ಎನ್ನುವ ನೇಮ್ ಇರುವ ದೊಡ್ಡ ಬಿಲ್ಡಿಂಗ್ ಎದುರು ಗಾಡಿ ನಿಲ್ಲಿಸಿದವಳು ಅಷ್ಟೇ ವೇಗವಾಗಿ ಒಳಗೆ ಹೋಗಲು ಹೊರಟವಳನ್ನು ಸೆಕ್ಯೂರಿಟಿ ತಡೆದಿದ್ದ. ನಿಲ್ಲಿ ಮೇಡಮ್, ಯಾರು ನೀವು, ಏನು ಬೇಕಾಗಿತ್ತು ಕೇಳಿದನು. ಅದು ಸರ್, ನನ್ನ ಹೆಸರು ಅಧೀರಾ ಅಂತ, ಮೃತ್ಯುಂಜಯ ಅವರನ್ನು ನೋಡಬೇಕು ಎಂದು ಒಂದೇ ಉಸಿರಿಗೆ ಹೇಳಿದಳು. ಏನು ಇಷ್ಟೊತ್ತಲ್ಲ, ಅಷ್ಟಕ್ಕೂ ನೀವವರಿಗೆ ಏನಾಗಬೇಕು? ನಾನವರ ಹೆಣ್ ಎಂದು ಹೇಳಲು ಹೊರಟವಳು ಅಷ್ಟಕ್ಕೆ ಮಾತು ನಿಲ್ಲಿಸಿದಳು. ಹೊರಗಡೆ ಎಲ್ಲೂ ನೀನು ನನ್ನ ಹೆಂಡತಿ ಎಂದು ಹೇಳಿಕೊಳ್ಳುವ ಹಾಗೆ ಇಲ್ಲ ಎಂದು ಮೃತ್ಯು ಹೇಳಿದ ಮಾತು ನೆನಪಾಗಿ, ಅದು ನಾನು ನಾನವರ ಮನೆ ಕೆಲಸದವಳು ಕಷ್ಟದಿಂದಲೇ ತಡೆ ತಡೆದು ನುಡಿದಳು. ಹಾಗೆ ಹೇಳುವಾಗ ಜೀವ ಹಿಂಡಿದಷ್ಟು ನೋವಾಗಿತ್ತು. ನಂತರ ಮತ್ತೆ ಏನೂ ಕೇಳದೆ ಅವಳನ್ನು ಒಳಗೆ ಹೋಗಲು ಬಿಟ್ಟಿದ್ದ ಸೆಕ್ಯೂರಿಟಿ. ಒಳಗೆ ಬಂದ ಅಧೀರ ಮೃತ್ಯುವಿಗಾಗಿ ಎಲ್ಲ ಕಡೆ ಹುಡುಕುತ್ತಿರುವಾಗಲೇ ಹೊರಗಡೆಯಿಂದ ಚಿಲಕ ಹಾಕಿದ ರೂಮ್ ಒಂದರಲ್ಲಿ ಮೃತ್ಯುಂಜಯನ ಧ್ವನಿ ಕೇಳಿಸಿದಂತೆಯಾಗಿ ಡೋರ್ ತೆಗೆದು ಒಳಗೆ ಹೋದರೆ ಅವಳ ಗಂಡ ಅಲ್ಲಿಯೇ ಇದ್ದ. ಇತ್ತ ಕಡೆ ಕ್ಯಾಮರಾ ಹಿಡಿದು ಪುನಃ ಅಲ್ಲಿಗೆ ಬಂದ ನಿಹಾರಿಕಾಗೆ ಅಲ್ಲಿ ಅಧೀರಾ ಇರುವುದನ್ನು ನೋಡಿ ಶಾಕ್ ಆಗಿತ್ತು. ಇವಳ ಇವಳು ಹೇಗೆ ಇಲ್ಲಿಗೆ ಬಂದ್ಲು? ನಾವಿಲ್ಲಿರೋದು ಇವಳಿಗೆ ಹೇಗೆ ಗೊತ್ತಾಯಿತು? ಥೂ, ಎಷ್ಟು ಒಳ್ಳೆ ಪ್ಲ್ಯಾನ್ ಮಾಡಿದ್ದೆ, ಎಲ್ಲ ಹಾಳಾಯಿತು ಎಂದು ಕೈ ಕೈ ಇಸಿಕಿಕೊಂಡು ಅವರಿಗೆ ಕಾಣದ ರೀತಿ ಮರೆಯಲ್ಲೇ ನಿಂತಳು. ಇಷ್ಟೆಲ್ಲ ಯೋಚಿಸಿ ಮಾಡಿದ ಒಳ್ಳೆ ಪ್ಲ್ಯಾನ್ ಹಾಳಾಯ್ತಲ್ಲ ಎಂದು ವಿಪರೀತ ಕೋಪ ಬಂದಿತ್ತು ಅವಳಿಗೆ. ಸರ್, ಯಾಕಷ್ಟು ಅರ್ಜೆಂಟಾಗಿ ಬರೋಕೆ ಹೇಳಿದ್ರಿ? ಏನಾಯಿತು? ನಿಮ್ಗೇನಾಯ್ತೋ ಏನೋ ಅಂತ ನನಗೆ ತುಂಬ ಭಯ ಆಗಿತ್ತು ಎಂದು ಅವನ ಬಳಿ ಬಂದು ಆತಂಕದಿಂದಲೇ ಕೇಳಿದಳು. ಅವಳು ಹತ್ತಿರ ಬಂದ ಕೂಡಲೇ ಅವಳನ್ನು ಎಳೆದು ಬಿಗಿಯಾಗಿ ತಬ್ಬಿಕೊಂಡಿದ್ದ ಮೃತ್ಯು. ಸರ್, ಇದೇನು ಮಾಡ್ತಾ ಇದ್ದೀರಾ? ಬಿಡಿ ನನ್ನ. ಈಗಲೂ ಸಹ ಬೆಳಿಗ್ಗೆಯ ರೀತಿಯಲ್ಲಿಯೇ ಆಡುತ್ತಿರುವುದನ್ನು ನೋಡಿ ಅವನನ್ನು ದೂರ ತಳ್ಳಿದಳು. ಗಂಡನನ್ನೇ ದೂರ ತಳ್ಳೋಷ್ಟು ಧೈರ್ಯನಾ ನಿಂಗೆ? ಅದು ಹೇಗೆ ನನ್ನಿಂದ ದೂರ ಹೋಗ್ತೀಯೋ ನಾನು ನೋಡೇ ಬಿಡ್ತೀನಿ ಕಣೆ ಎಂದು ನಶೆಯಲ್ಲಿಯೇ ಹೇಳಿ ಈ ಬಾರಿ ಅವಳ ಸೆರಗಿಗೆ ಕೈಹಾಕಿ ಎಳೆದರೆ ಆಘಾತವೇ ಆಗಿತ್ತು ಹುಡುಗಿಗೆ.
ಸರ್, ಕುಡ್ದಿದ್ದೀರಾ? ಕುಡಿದು ಹಾಗೆಲ್ಲ ಮೆಸೇಜ್ ಮಾಡಿ ನಾನು ಇಲ್ಲಿ ಕರೆಸ್ಕೊಂಡಿದ್ದ? ನೋಡಿ, ನನಗೆ ನಿಮ್ಮ ಮೇಲೆ ಒಳ್ಳೆಯ ಅಭಿಪ್ರಾಯ ಇದೆ, ಪ್ಲೀಸ್ ಈ ಥರ ಎಲ್ಲ ನಡ್ಕೋಬೇಡಿ
ಎಂದು ಅಧೀರ ಹೇಳುತ್ತಿದ್ದರೂ ಆ ಕ್ಷಣದಲ್ಲಿ ಮೃತ್ಯುಂಜಯನಿಗೆ ಯಾವುದೂ ಅರ್ಥವಾಗುತ್ತಿರಲಿಲ್ಲ. ಅವಳ ವಿರೋಧದ ನಡುವೆಯೂ ಅವಳನ್ನು ತಬ್ಬಿ ಅವಳ ತುಟಿಗಳಿಗೆ ತುಟಿ ಸೇರಿಸಿದ್ದ. ಮೃತ್ಯುಂಜಯನ ನಡೆಯಿಂದ ಹುಡುಗಿಗೆ ಅಳುವೇ ಬಂದ ಹಾಗೆ ಆಗಿತ್ತು. ತನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಪುನಃ ಅವನನ್ನು ದೂರ ತಳ್ಳಿದವಳು ಅವನಿಂದ ತಪ್ಪಿಸಿಕೊಳ್ಳಲು ಬಾಗಿಲ ಕಡೆ ಹೊರಟಳು. ಆದರೆ ಅವಳನ್ನು ತಡೆಯಲು ಹಿಂದಿನಿಂದ ಎಳೆದರೆ ಅವಳು ತೊಟ್ಟಿದ್ದ ರವಿಕೆ ಹರಿದು ಹೋಗಿತ್ತು. ಈಗಂತೂ ದಿಗ್ಭ್ರಮೆಗೊಂಡವಳಂತೆ ಆಗಿತ್ತು ಅಧೀರಾಳಿಗೆ. ತಾಳಿ ಕಟ್ಟಿದ ಗಂಡನಿಂದ ಈ ರೀತಿಯ ದೌರ್ಜನ್ಯವನ್ನು ಅವಳು ಕನಸಿನಲ್ಲಿಯೂ ನಿರೀಕ್ಷೆ ಮಾಡಿರಲೇ ಇಲ್ಲ. ಕೈಗಳಿಂದ ತನ್ನ ದೇಹವನ್ನು ಮುಚ್ಚಿಕೊಂಡವಳು ಅಳುತ್ತಾ ಅಲ್ಲೇ ಗೋಡೆಗೆ ಒರಗಿ ಕುಸಿದು ಕುಳಿತು ಬಿಟ್ಟಳು. ದೈಹಿಕವಾಗಿ ಎಷ್ಟು ಜನರ ವಿರುದ್ಧವಾದರೂ ಹೋರಾಡುವವಳಿಗೆ ಗಂಡನಿಂದಲೇ ದೌರ್ಜನ್ಯವಾಗುತ್ತಿರುವುದು ಮಾನಸಿಕವಾಗಿ ಅವಳನ್ನು ಕುಗ್ಗುವಂತೆ ಮಾಡಿತ್ತು. ಇಂಥ ಸನ್ನಿವೇಶವನ್ನು ಹಿಂದೆಂದೂ ಎದುರಿಸಿರಲಿಲ್ಲ ಹುಡುಗಿ. ಅವನಿಗೆ ಸಹಾಯ ಮಾಡುವ ಉದ್ದೇಶದಿಂದ ಓಡೋಡಿ ಬಂದವಳಿಗೆ ಜೀವನದಲ್ಲೇ ಮರೆಯಲಾಗದ ನೋವು ಕೊಡುತ್ತಿದ್ದ ಮೃತ್ಯುಂಜಯ. ಅವಳಿರುವ ಸ್ಥಿತಿಯಲ್ಲಿ ಈಗವಳಿಗೆ ಹೊರಗೆ ಹೋಗುವುದಕ್ಕೂ ಆಗುತ್ತಿರಲಿಲ್ಲ. ಗೋಡೆಗೆ ಒರಗಿ ಅಳುತ್ತಾ ಕುಳಿತಿದ್ದ ಅಧೀರ ಮೃತ್ಯುಂಜಯನ ಕಣ್ಣಿಗೆ ಒಬ್ಬರು ಇಬ್ಬರಾಗಿ ಕಾಣುತ್ತಿದ್ದರು. ಆಗಾಗ ಮಂಜು ಮಂಜಾಗುತ್ತಿದ್ದ ಕಣ್ಣನ್ನು ಕಷ್ಟದಿಂದಲೇ ತಡೆಯುವ ತೆರೆಯುವ ಪ್ರಯತ್ನ ಮಾಡುತ್ತಾ ಅವಳ ಪಕ್ಕ ಬಂದು ಕುಳಿತನು.
ಲೇ ಹೆಂಡ್ತಿ, ಯಾಕೆ ಅಳ್ತಾ ಇದೆಯಾ? ನಾನೇನಾದರೂ ಮಾಡ್ತೀನಿ ಅಂತ ಭಯ ಆಗ್ತಾ ಇದೆಯಾ? ನೋಡು, ನಾನು ನಿಂಗೆ ಏನೂ ಮಾಡಲ್ಲ, ಅಳಬೇಡ. ಒಂದು ಹೆಣ್ಣಿನ ವಿರುದ್ಧವಾಗಿ ಅವಳನ್ನು ಮುಟ್ಟೋದು ಈ ಮೃತ್ಯುಂಜಯನಿಗೆ ಇಷ್ಟ ಆಗಲ್ಲ. ಆದರೆ ನನಗೆ ಮುಟ್ಟಬೇಕು ಅನ್ನಿಸ್ತಾ ಇದೆ, ನಿನ್ನ ಗಟ್ಟಿಯಾಗಿ ದಬ್ಕೋಬೇಕು, ಇನ್ನು ಏನೇನೋ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಅದರಲ್ಲೂ ನನಗೆ ನಿನ್ನ ಸೊಂಟ ಅಂದರೆ ತುಂಬ ಇಷ್ಟ. ಪ್ಲೀಸ್ ನನ್ನ ತಡಿಬೇಡ
ಎಂದು ಹೇಳಿ ಅವಳನ್ನು ತಬ್ಬಿದ. ಅವನ ಮಾತು ಕೇಳಿ ಅಧೀರಾಳ ತಲೆ ಕೆಟ್ಟು ಹೋದ ಹಾಗೆ ಆಗಿತ್ತು. ನಾನು ಏನೂ ಮಾಡಲ್ಲ, ಭಯ ಪಡಬೇಡ ಅನ್ನೋದು ಇವನೇ, ಈಗ ನೋಡಿದ್ರೆ ಮುತ್ತು ಕೊಡಬೇಕು, ತಬ್ಕೋಬೇಕು, ಮುದ್ದು ಮಾಡಬೇಕು ಅನ್ನೋದು ಇವನೇ ಎಂದುಕೊಂಡು ನೋಡಿ ಪ್ಲೀಸ್, ಗಂಡ ಅನ್ನೋ ಅಧಿಕಾರದಲ್ಲಿ ನನ್ನ ಜೊತೆ ಹೀಗೆಲ್ಲ ನಡ್ಕೊಳ್ಳೋದು ನನಗೆ ಇಷ್ಟ ಆಗಲ್ಲ. ನಾಲ್ಕು ಜನರ ಎದುರು ಹೆಂಡತಿ ಅಂತ ಒಪ್ಕೊಳ್ಳೋಕೆ ರೆಡಿ ಇಲ್ಲ ನೀವು, ಆದರೆ ಹೀಗೆಲ್ಲ ನಡ್ಕೊಳ್ಳೋಕೆ ಒಪ್ಪಿಗೆ ಕೊಡಬೇಕಾ ನಾನು? ಇಲ್ಲ, ಸಾಧ್ಯನೇ ಇಲ್ಲ. ಸುಮ್ಮನೆ ನನ್ನಿಂದ ದೂರ ಇರಿ ಎಂದು ಎದ್ದು ನಿಂತರೆ ಅವಳನ್ನು ಬಿಡದೆ ತಬ್ಬಿಕೊಂಡು ಬೆಡ್ ಮೇಲೆ ಅವಳ ಜೊತೆಯೇ ಬಿದ್ದಿದ್ದ. ಗಟ್ಟಿಯಾಗಿ ಅವಳ ಎರಡೂ ಕೈಯನ್ನು ಹಿಡಿದವನು ಅವಳ ನಡುವಿಗೆ ಮುತ್ತು ಕೊಡುತ್ತಾ ಮುದ್ದಿಸಿ ಒಂದೆರಡು ನಿಮಿಷದ ನಂತರ ಜೋರಾಗಿ ಕಚ್ಚಿದ್ದ. ಅವನು ಕೊಡುತ್ತಿರುವ ಹಿಂಸೆಗೆ ಹಲ್ಲು ಕಚ್ಚಿ ನೋವನ್ನು ಸಹಿಸಿದವಳು, ಯಾಕೀಗ ಮನುಷ್ಯತ್ವನೇ ಇಲ್ದವ್ರ ಹಾಗೆ ನಡ್ಕೋತಾ ಇದೀಯಾ? ಯಾವತ್ತು ಯಾವ ಹುಡುಗಿರ ಜೊತೆನೂ ಹೀಗೆಲ್ಲ ನಡ್ಕೊಳ್ದೇ ಇರುವವನು ನನ್ನ ಜೊತೆ ಮಾತ್ರ ಯಾಕೆ ಹೀಗೆಲ್ಲ ಆಡ್ತಾ ಇದೀಯಾ ಎಂದು ನೋವಿನಲ್ಲಿಯೇ ಕೇಳಿದಳು. ಹೌದು, ಇದುವರೆಗೂ ನಾನು ಯಾವ ಹುಡುಗಿರನ್ನ ಮುಟ್ಟಿಲ್ಲ. ನನಗೆ ಹುಡುಗಿರಂದ್ರೇ ಆಗೋದೇ ಇಲ್ಲ. ಯಾಕೆ ಗೊತ್ತಾ? ಎಲ್ಲರೂ ಎಲ್ಲರೂ ಮೋಸ, ನಂಬಿಕೆ ದ್ರೋಹ ಮಾಡುವವರೇ. ಪ್ರೀತಿ ಹೆಸರಲ್ಲಿ ನಾಟಕ ಮಾಡಿಕೊಂಡು ಹತ್ರ ಬರ್ತಾರೆ, ಆಮೇಲೆ ಮೋಸ ಮಾಡಿ ದೂರ ಬಿಟ್ಟೋಗ್ತಾರೆ. ಆದರೆ ಅವಳು ಹಾಗಲ್ಲ, ತುಂಬ ಒಳ್ಳೆಯವಳು. ಈ ಕೋಪಿಷ್ಟನ ಮನ್ಸು ಗೆದ್ದಿರೋ ಆ ಹುಡುಗಿ ಅವಳು. ಅವಳನ್ನು ತುಂಬ ದಿನದಿಂದ ಹುಡುಕ್ತಾ ಇದ್ದೀನಿ, ಆದರೆ ಅವಳು ಎಲ್ಲಿದ್ದಾಳೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದರೆ ನಿನ್ನ ಹತ್ರ ನಾನು ಹೀಗೆಲ್ಲ ಯಾಕೆ ನಡ್ಕೋತಾ ಇದ್ದೀನಿ ಅಂತಲೂ ನಂಗೆ ಗೊತ್ತಾಗ್ತಾ ಇಲ್ಲ. ನಿನ್ನ ಜೊತೆ ಇದ್ದರೆ ಅವಳ ಜೊತೆ ಇರೋ ಹಾಗೇ ಫೀಲ್ ಆಗುತ್ತೆ. ನಿನ್ನ ಕಣ್ಣು ಮತ್ತು ಅವಳ ಕಣ್ಣು ಎರಡು ಒಂದೇ ಥರ ಇದೆ. ಇದೇ ಕಾರಣದಿಂದ ನಂಗೆ ನಿನ್ನ ಜೊತೆ ಇರಬೇಕು ಅಂತ ಅನಿಸುತ್ತೆ
ಎಂದು ಅಮಲಿನಲ್ಲಿ ಎಲ್ಲವನ್ನೂ ಅವಳ ಬಳಿ ಹೇಳುತ್ತಿದ್ದ. ಆದರೆ ಅವನ ಹೃದಯದಲ್ಲಿ ಈಗಾಗಲೇ ಬೇರೆ ಹುಡುಗಿ ಇದ್ದಾಳೆ ಎನ್ನುವ ಮಾತು ಕೇಳಿ ಇವಳ ಹೃದಯವೇ ಒಡೆದು ಹೋದ ಹಾಗೆ ಆಗಿತ್ತು.
ನನ್ನ ಮೊದಲ ಪ್ರೀತಿ ಹೀಗೆ ಬೇರೆಯವರ ಪಾಲಾಗಿದ್ಯಾ? ನಾನು ಇಷ್ಟಪಟ್ಟ ಕೋಪಿಷ್ಟನ ಮನಸ್ಸು ಇನ್ನೊಬ್ಳಿಗೋಸ್ಕರ ಮಿಡಿಯುತ್ತಿದೆಯಾ? ಒಂದಲ್ಲ ಒಂದಿನ ನನ್ನ ಮೇಲೆ ನಿನಗೆ ಪ್ರೀತಿ ಆಗುತ್ತೆ ಅಂತ ಜಾತಕ ಪಕ್ಷಿಯ ಹಾಗೆ ಕಾಯ್ತಾ ಕೂತ್ಕೊಂಡಿದ್ದೆ. ಆದರೆ ನಾನೆಂಥ ದೊಡ್ಡ ಹುಚ್ಚಿ ಅಲ್ವಾ? ಸಿಗದೇ ಇರುವ ಪ್ರೀತಿನ ಬಯಸಿದ್ದು ನಂದೇ ತಪ್ಪು
ಎಂದು ಅವನ ಮುಂದೆ ಹೇಳಿದವಳ ದುಃಖ ಹೆಚ್ಚಾಗಿತ್ತು. I am in danger ಎಂದು ಮೃತ್ಯು ಕಳಿಸಿದ್ದ ಮೆಸೇಜ್ ನೋಡಿದ ಮೇಲೆ ಅವನಿಗೆ ಏನೂ ಆಗದೇ ಇದ್ದರೆ ಸಾಕು ಎಂದು ದಾರಿ ಉದ್ದಕ್ಕೂ ದೇವರನ್ನು ಬೇಡಿಕೊಂಡು ಬಂದಿದ್ದಳು. ಆಗಲೇ ಅವಳಿಗೆ ಮೃತ್ಯುಂಜಯನ ಮೇಲೆ ಇರುವ ಪ್ರೀತಿಯ ಅರಿವು ಆಗಿತ್ತು. ಆದರೆ ಆ ಪ್ರೀತಿ ಅರಳಿ ಹೂವಾಗುವ ಮೊದಲೇ ಈ ರೀತಿ ಚಿವುಟಿ ಹೋಗುತ್ತೆ ಎಂದು ಅವಳು ಅಂದುಕೊಂಡೇ ಇರಲಿಲ್ಲ.
ಆದರೆ ಇತ್ತ ಕಡೆ ಮಿಂಚುವಿನ ನೆನಪು ಆಗುತ್ತಿದ್ದ ಹಾಗೆ ಮೃತ್ಯುಂಜಯ ಶಾಂತವಾಗಿದ್ದ. ಇಷ್ಟು ಹೊತ್ತು ಬಾಧಿಸುತ್ತಿದ್ದ ದೇಹದ ಬಯಕೆಗಳು ಹೋಗಿ ಮಿಂಚುವಿನ ನೆನಪು ಹಾಗೂ ಅವಳ ಮೇಲಿನ ಪ್ರೀತಿ ಅವನನ್ನು ಆವರಿಸಿದ ಹಾಗೆ ಅಧೀರಾ ಮೇಲಿಂದ ಎದ್ದು ಪಕ್ಕಕ್ಕೆ ಮಲಗಿ ಕಣ್ಣು ಮುಚ್ಚಿದ. ಅವನು ತನ್ನ ಮೇಲಿಂದ ಸರಿದ ಕೂಡಲೇ ಎದ್ದು ನಿಂತವಳು ತನ್ನ ಫೋನ್ ತೆಗೆದುಕೊಂಡು ಯಾರಿಗೋ ಕರೆ ಮಾಡಿದಳು. ಎಲ್ಲಿದ್ದೀಯಾ? ನಾನು ಕಳಿಸೋ ಲೊಕೇಶನ್ಗೆ ಅರ್ಜೆಂಟಾಗಿ ಈಗಲೇ ಬಾ, ಬರುವಾಗ ಒಂದು ಶಾಲ್ ತಗೋಬಾ ಎಂದು ಸೋತ ಧ್ವನಿಯಲ್ಲಿಯೇ ಹೇಳಿ ಫೋನಿಟ್ಟಳು. ಅತ್ತ ಕಡೆ ಕಾಲ್ನಲ್ಲಿ ಇದ್ದ ವ್ಯಕ್ತಿಗೆ ಮಾತಾಡುವ ಅವಕಾಶವನ್ನೇ ಕೊಡಲಿಲ್ಲ ಅಧೀರ. ಸ್ವಲ್ಪ ಸಮಯದಲ್ಲೇ ತಾನು ಬರಲು ಹೇಳಿದ್ದ ವ್ಯಕ್ತಿ ಬಂದಿರುವ ಮೆಸೇಜ್ ಫೋನಿಗೆ ಬಂದ ಕೂಡಲೇ ಹರಿದಿದ್ದ ಸೀರೆಯನ್ನೇ ಮೈ ಕಾಣದಂತೆ ಸುತ್ತಿಕೊಂಡವಳು ಮಲಗಿದ್ದವನನ್ನು ಏಳಿಸಿದಳು. ಅವನು ಕೊಟ್ಟ ಹಿಂಸೆಗೆ ಮಾತಾಡಿಸಲು ಕೂಡ ಅವಳಿಗೆ ಇಷ್ಟವಿರಲಿಲ್ಲ. ಆದರೆ ಶಿವಯ್ಯ ಅವರಿಗೋಸ್ಕರ ಅವನನ್ನು ಈ ಸ್ಥಿತಿಯಲ್ಲಿ ಇಲ್ಲೇ ಬಿಟ್ಟು ಹೋಗಲು ಮನಸ್ಸು ಬರಲಿಲ್ಲ. ಹಾಗಾಗಿ ಕರೆದುಕೊಂಡು ಹೋಗಬೇಕು ಎಂದು ನಿರ್ಧಾರ ಮಾಡಿ ಏಳಿಸಿದಳು. ಪೂರ್ತಿ ಪ್ರಮಾಣದಲ್ಲಿ ನಶೆ ಇಳಿದಿರದ ಕಾರಣ ಅರೆ ಪ್ರಜ್ಞಾವಸ್ಥೆಯಲ್ಲೇ ಇದ್ದವನಿಗೆ ತನ್ನ ಹೆಗಲ ಆಸರೆ ನೀಡಿ ಗೇಟಿನವರೆಗೂ ಕರೆದುಕೊಂಡು ಬಂದಿದ್ದಳು. ಅವಳು ಬಂದಿದ್ದನ್ನು ನೋಡಿ ಕಾರಿನಿಂದ ಇಳಿದ ವ್ಯಕ್ತಿ ಗೇಟಿನ ಬಳಿಗೆ ಓಡಿ ಬಂದಿದ್ದ. ಗೌರವ್, ಸ್ವಲ್ಪ ಹೆಲ್ಪ್ ಮಾಡು ಎಂದು ಹೇಳಿದಾಗ ಕೂಡಲೇ ಮೃತ್ಯುಂಜಯನನ್ನು ಹಿಡಿದುಕೊಂಡು ಕಾರಿನಲ್ಲಿ ಕೂರಿಸಿದನು. ನಂತರ ಅವಳ ಸ್ಥಿತಿ ನೋಡಿ ಕಾರಿನಲ್ಲಿ ಇದ್ದ ಶಾಲ್ ತಂದು ಅವಳ ಹೆಗಲ ಮೇಲೆ ಹೊದಿಸಿ, ಅದಿ, ಏನೋ ನಿನ್ನ ಅವಸ್ಥೆ, ಏನಾಯಿತು? ಅವ್ರು ನಿನ್ನ ಗಂಡ ಅಲ್ವಾ? ಯಾಕವ್ರನ್ನ ಹೀಗೆ ಕರ್ಕೊಂಡು ಬರ್ತಾ ಇದ್ದೀಯಾ, ಏನಾಯಿತು ಎಂದು ಸಾಲು ಸಾಲು ಪ್ರಶ್ನೆ ಕೇಳಿದರೆ ಅಧೀರಾಳ ದುಃಖದ ಕಟ್ಟೆ ಒಡೆದಿತ್ತು. ಕೂಡಲೇ ಅವನನ್ನು ಬಿಗಿಯಾಗಿ ಅಪ್ಪಿ ಮನಸ್ಸೋ ಇಚ್ಛೆ ಅತ್ತು ಬಿಟ್ಟಳು. ಅಧೀರಾ ಅಳುತ್ತಿದ್ದಾಳೆ ಅನ್ನೋದನ್ನ ಗೌರವ್ ಕೈಯಿಂದ ನಂಬಲು ಆಗುತ್ತಿರಲಿಲ್ಲ. ಅದಿ, ಯಾಕೆ ಅಳ್ತಾ ಇದ್ದೀಯಾ? ಅಳೋ ಅಂಥದ್ದು ಏನಾಯಿತು? ನೋಡು, ಮೊದಲು ನೀನು ಸಮಾಧಾನ ಮಾಡ್ಕೊ, ಏನೂ ಆಗಿಲ್ಲ ಎಂದು ಬೆನ್ನು ನೀವಿದ. ಅಧೀರಾ ಎಷ್ಟು ಗಟ್ಟಿಗಿತ್ತಿ ಅನ್ನೋದು ಗೌರವ್ಗಿಂತ ಚೆನ್ನಾಗಿ ಮತ್ಯಾರಿಗೂ ಗೊತ್ತಿರಲು ಸಾಧ್ಯ ಇರಲಿಲ್ಲ. ಹೀಗಿರುವಾಗ ಇಂಥ ಹುಡುಗಿ ಹೀಗೆ ಅಳುತ್ತಿದೆ ಎಂದರೆ ಅವಳ ಮನಸ್ಸಿಗೆ ಅದೆಷ್ಟು ನೋವಾಗಿರಬಹುದು ಎನ್ನುವ ಅಂದಾಜು ಅವನಿಗಿತ್ತು. ಸ್ವಲ್ಪ ಸಮಯ ಅವನನ್ನು ಅಪ್ಪಿದ ರೀತಿಯಲ್ಲಿಯೇ ಅತ್ತು ಸಮಾಧಾನಗೊಂಡವಳು ನಂತರ ಅವನಿಂದ ದೂರ ಸರಿದು, ನಾನು ಫೋನ್ ಮಾಡಿದೆ ಅನ್ನೋ ಕಾರಣಕ್ಕೆ ನಿನ್ನ ಎಲ್ಲ ಕೆಲಸ ಬಿಟ್ಟು ಇಷ್ಟೊತ್ತಲ್ಲಿ ಇಲ್ಲಿಗೆ ಬಂದಿದ್ದಕ್ಕೆ thanks Gaurav ಎಂದರೆ, ಹೇ ಇದೇನೇ ಹೊಸ್ದಾಗಿ thanks ಎಲ್ಲ ಹೇಳ್ತಾ ಇದೀಯಾ? ಇದನ್ನೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ನೀನು ಗಂಡ್ಬೀರಿ ಅಧೀರಾನೇನಾ ಅಂತ ಡೌಟ್ ಆಗ್ತಾ ಇದೆ ನನಗೆ ಎಂದನು. ಆದರೆ ಅವನ ಮಾತಿಗೆ ಏನೂ ಉತ್ತರಿಸಲಿಲ್ಲ. ಇದರ ಜೊತೆಗೆ ಇಷ್ಟು ಹೊತ್ತು ನಡೆದಿದ್ದರ ಬಗ್ಗೆ ಅವನಿಗೆ ಹೇಳುವ ಮನಸ್ಸಾಗಲಿಲ್ಲ ಅಧೀರಾಗೆ. ಯಾಕೆ ಏನು ಅಂತೆಲ್ಲ ಕೇಳಬೇಡ, ಈಗ ನಾನು ಹೇಳೋ ಪರಿಸ್ಥಿತಿಲೂ ಇಲ್ಲ. ನಮ್ಮಿಬ್ಬರನ್ನ ಮನೆಗೆ ಡ್ರಾಪ್ ಮಾಡಿ ನೀನು ಮನೆಗೆ ಹೋಗು ಎಂದರೆ ಅವಳ ಮಾತಿಗೆ ಮರು ಮಾತಾಡದೆ ಕಾರಿನಲ್ಲಿ ಕುಳಿತನು. ಅಧೀರಾ ಕೂಡ ಕುಳಿತುಕೊಂಡ ಮೇಲೆ ಕಾರು ಮುಂದೆ ಸಾಗಿತ್ತು. ಆದರೆ ಇಷ್ಟು ಹೊತ್ತು ಅಲ್ಲೇ ಮರೆಯಲ್ಲಿ ನಿಂತು ಎಲ್ಲವನ್ನೂ ನೋಡುತ್ತಾ ಇದ್ದ ನಿಹಾರಿಕಾ ಮಾತ್ರ ಖುಷಿಯಲ್ಲಿ ಇದ್ದಳು. ಒಂದು ಪ್ಲ್ಯಾನ್ ಫೇಲ್ ಆದರೂ ಕೂಡ ಅವಳಿಗೆ ಅನುಕೂಲವೇ ಆಗುವ ರೀತಿ ಸಂದರ್ಭಗಳು ಸೃಷ್ಟಿಯಾಗಿತ್ತು. ಗೌರವ್ ಹಾಗೂ ಅಧೀರಾ ಇಬ್ಬರು ತಬ್ಬಿ ನಿಂತಿದ್ದ ಫೋಟೋಸ್ ಹಾಗೂ ವಿಡಿಯೋಸ್ಗಳು ಅವಳ ಕ್ಯಾಮೆರಾದಲ್ಲಿ ಬೆಚ್ಚಗೆ ಕುಳಿತಿತ್ತು. ನಿನ್ನ ಮತ್ತೆ ಅವನನ್ನು ದೂರ ಮಾಡೋಕೆ ಇಷ್ಟು ಸಾಕು ಅನಿಸುತ್ತೆ ಎಂದು ಕುಹಕವಾಗಿ ನಕ್ಕು ಅಲ್ಲಿಂದ ಹೋಗಿದ್ದಳು. ಮುಂದುವರಿಯುವುದು.